ಬಿಟ್ಕಾಯಿನ್ ವಿಚಾರದಲ್ಲಾಗಿರ್ಲಿ ಅಥವಾ ಹಣದ ವಿಚಾರದಲ್ಲಾಗಿರ್ಲಿ Double Spending ಅನ್ನೋದೇನಿದೆಯಲ್ಲ ಅದೊಂದು ಬಹುದೊಡ್ಡ ಸಮಸ್ಯೆ. ಈ ಒಂದು Double Spending ಅಂದ್ರೆ ಏನು, ಬಿಟ್ಕಾಯಿನ್ ವಿಚಾರದಲ್ಲಿ ಈ ಒಂದು Double Spending ಅನ್ನುವಂಥ ಪ್ರಾಬ್ಲಮ್ ಅನ್ನ ಯಾವ ರೀತಿ ಸಾಲ್ವ್ ಮಾಡಲಾಯ್ತು ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಸೊ Double Spending ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಒಂದು ಉದಾಹರಣೆ ತಗೊಳ್ಳೋದಾದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಒಂದು ಐವತ್ತು ರೂಪಾಯಿ ಒಂದು ಒಂದು ಪೇಪರ್ ನೋಟ್ ಇದೆ ಅಂತ ಅನ್ಕೊಳ್ಳಿ. ಈಗ ಈ ಒಂದೇ ಒಂದು ಪೇಪರ್ ನೋಟ್ ಅನ್ನ ನೀವು ಎಳ್ನೀರ್ ತಗೊಳ್ಳೋದಕ್ಕೆ ಅಂತ ಹೋದಾಗ ನಿಮ್ಮ ಹತ್ರ ಇರ್ತಕ್ಕಂತಹ ಪೇಪರ್ ನೋಟ್ ಅನ್ನ ಎಳ್ನೀರ್ ಮಾರೋರ್ಗೆ ಕೊಡ್ತೀರಿ, ಅವ್ರ ಹತ್ರ ಇರ್ತಕ್ಕಂಥ ಎಳ್ನೀರನ್ನ ನಿಮಗೆ ಕೊಡ್ತಾರೆ. ಸೊ ಬೇಸಿಕಲಿ ಒಂದು ಫೈನಲ್ ಸೆಟಲ್ಮೆಂಟ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್ ಅದೇ ಐವತ್ತು ರೂಪಾಯಿ ಪೇಪರ್ ನೋಟ್ ಅನ್ನ ತಗೊಂಡು ನೀವು ಒಂದ್ ಲೀಟರ್ ಹಾಲ್ ತಗೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದಾದ್ರೆ ಅದು ಫ್ರಾಡ್ ಆಗುತ್ತೆ. ಯಾಕಂದ್ರೆ ನಿಮ್ಮ ಹತ್ರ ಇರುವಂತದ್ದು ಒಂದೇ ಪೇಪರ್ ನೋಟು, ಈ ಕಡೆ ಎಳ್ನೀರ್ ತಗೊಳ್ಳೋದಕ್ಕೂ ಬಳಕೆ ಮಾಡ್ತೀರಿ, ಆ ಕಡೆ ಒಂದ್ ಲೀಟರ್ ಹಾಲ್ ತಗೊಳ್ಳೋದಕ್ಕೂ ಕೂಡ ಬಳಕೆ ಮಾಡ್ತೀರಿ. ಪೇಪರ್ ನೋಟಲ್ಲಿ ಈ ಒಂದು ಸಮಸ್ಯೆ ಬರೋದಿಲ್ಲ. ಯಾಕಂತಂದ್ರೆ ಒಂದ್ಸಲಿ ನಿಮ್ಮ ಹತ್ರ ಇರ್ತಕ್ಕಂಥ ಐವತ್ತು ರೂಪಾಯಿ ಪೇಪರ್ ನೋಟನ್ನ ಎಳ್ನೀರ್ ಮಾರೋರ್ಗೆ ಕೊಟ್ಟ ಮೇಲೆ ಅವರು ನಿಮಗೆ ವಾಪಸ್ ಕೊಡೋದಿಲ್ಲ, ಫೈನಲ್ ಸೆಟಲ್ಮೆಂಟ್ ಆಗುತ್ತೆ. ಆದ್ರೆ ಡಿಜಿಟಲ್ ಟ್ರಾನ್ಸಾಕ್ಷನ್ ಏನಾಗುತ್ತೆ ಅಂತಂದ್ರೆ ಯಾರ ಹತ್ರ ಕಂಟ್ರೋಲ್ ಇರುತ್ತಲ್ಲ ಈ ಒಂದು ಟ್ರಾನ್ಸಾಕ್ಷನ್ ಗಳನ್ನ ಕಂಟ್ರೋಲ್ ಮಾಡೋದಕ್ಕೆ ಅವರು ಟ್ರಾನ್ಸಾಕ್ಷನ್ ರಿವರ್ಸ್ ಮಾಡ್ಬೋದು. ಯಾವಾಗ ರಿವರ್ಸ್ ಮಾಡ್ತಾರೆ, ಸೊ ಬೇಸಿಕಲಿ ಒಬ್ಬ ವ್ಯಕ್ತಿ ಒಂದೇ ನಂಬರ್ನ, ಬೇಸಿಕಲಿ ಡಿಜಿಟಲ್ ಟ್ರಾನ್ಸಾಕ್ಷನ್ ಏನು ಅದೊಂದು ನಂಬರ್ಸ್ ಮಾತ್ರ, ಇದೇ ನಂಬರ್ಗಳನ್ನ ಬಳಕೆ ಮಾಡ್ಕೊಂಡು ಈ ಕಡೆ ಎಳ್ನೀರು ತಗೊಬೋದು, ಇದೇ ನಂಬರ್ಗಳನ್ನ ಬಳಕೆ ಮಾಡ್ಕೊಂಡು ಈ ಕಡೆ ಹಾಲನ್ನು ಕೂಡ ಖರೀದಿ ಮಾಡ್ಬೋದು. Basically double spending, triple spending ಮಾಡ್ತಾನೆ ಹೋಗ್ತಾ ಇರ್ಬೋದು. ಸೊ ಈ ಒಂದು ಪ್ರಾಬ್ಲಮ್ ಅನ್ನ ಡಿಜಿಟಲ್ ಅಲ್ಲಿ ಯಾವ ರೀತಿ ಸಾಲ್ವ್ ಮಾಡೋದು ಅಂತ ಬಂದಾಗ ಬಿಟ್ಕಾಯಿನ್ ವಿಚಾರದಲ್ಲಿ private key, public key, digital signatures ಮತ್ತು ಸೈನಿಂಗ್ ಮಾಡುವಂತ ಕೆಲವೊಂದು ಕ್ರಿಪ್ಟೋಗ್ರಫಿ ಅಲ್ಗಾರಿದಮ್ನ ಬಳಕೆ ಮಾಡೋ ಮುಖಾಂತರ ಸಾಲ್ವ್ ಮಾಡಲಾಗ್ತದೆ. ಸೊ ಪ್ರೈವೇಟ್ ಕೀ ಏನ್ ಮಾಡುತ್ತೆ ಅಂತಂದ್ರೆ ಯಾರ ಹತ್ರ ಡಿಜಿಟಲ್ ನಂಬರ್ಸ್ ಇದೆ ಅನ್ನುವಂತಹ ಓನರ್ಶಿಪ್ ಅನ್ನ ಪ್ರೂವ್ ಮಾಡುತ್ತೆ. ಡಿಜಿಟಲ್ ಹಣ ಅಂದ್ರೆ ಏನು, ಅದೊಂದು ಡಿಜಿಟಲ್ ನಂಬರ್ಸ್ ಮಾತ್ರ. ಈ ಒಂದು ನಂಬರ್ ಅನ್ನ ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಕಳ್ಸೋದಕ್ಕೆ ಸೈನಿಂಗ್ ಅಲ್ಗಾರಿದಮ್ನ ಬಳಕೆ ಮಾಡ್ಕೊಂಡು ಸೈನ್ ಮಾಡ್ಲಾಗ್ತದೆ. ಯಾರ ಹತ್ರ ನಾವು ಯಾರಿಗೆ ನಾವು ಹಣ ಕೊಡ್ಬೇಕಲ್ಲ ಅವ್ರ ಹತ್ರ ಇರ್ತಕ್ಕಂಥ ಪಬ್ಲಿಕ್ ಕೀನ ಬಳಕೆ ಮಾಡ್ಕೊಂಡು ಏನ್ ಯಾವ ಡೇಟಾನ ನಾವು ಸೈನ್ ಮಾಡಿರ್ತೀವಿ ಅದನ್ನ ವೆರಿಫೈ ಮಾಡ್ಕೊಳ್ಬೋದು. ಸೊ ಈ ಒಂದು concepts private key, public key ಮತ್ತು signing the transaction, basically signing the data and verifying it with the public key, ಇದರ ಮುಖಾಂತರ Double Spending ಪ್ರಾಬ್ಲಮ್ ಅನ್ನ ಬಿಟ್ಕಾಯಿನ್ ಅಲ್ಲಿ ಸಾಲ್ವ್ ಮಾಡಲಾಯ್ತು. ಬಿಟ್ಕಾಯಿನ್ ಬರೋದಕ್ಕಿಂತ ಮುಂಚೆ ಬಂದಂತಹ ಹಲವಾರು ಡಿಜಿಟಲ್ ಕರೆನ್ಸಿಗಳಲ್ಲೂ ಕೂಡ ಈ ಒಂದು Double Spending ಅನ್ನ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿರ್ತಾರೆ. Thank you.